Hi, good morning friends, ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರಾಗಿದ್ದೇನೆ, ನೀವು ಕೂಡ ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಈಗ ಹನ್ನೊಂದು ಗಂಟೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ. ಇವತ್ತು ನಿಮಗೆ ಗೊತ್ತಾಗ್ಬೋದು, ಮೊದಲು ಕೂಡ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ. ಇದು mushroom ಒಂದು ಎರಡು ತಿಂಗಳ ಹೆಚ್ಚಾಯ್ತೇನೋ mushroom ಮನೆಗೆ ತರದೇನೆ, ನಿನ್ನೆ ತೊಗೊಂಡು ಬಂದಿದ್ದರು. ಸೊ ಇವತ್ತು mushroom ಚಿಲ್ಲಿ ಮಸಾಲ ಮಾಡೋಣ ಅಂಥೇಳಿ ಮಸಾಲೆಗೆ ರುಬ್ಕೊಂಡಿದ್ದೇನೆ. mushroom ಯಾವಾಗಲೂ ನಾನು ಮೊದಲೇ ಬೇಯಿಸ್ಕೊಳ್ತಾ ಇರಲಿಲ್ಲ, ಮಸಾಲೆ ಜೊತೆನೇ ಬೇಯಿಸ್ಕೊಳ್ತಾ ಇದ್ದೆ. ಬಟ್ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂಥೇಳಿ ಮಶ್ರೂಮನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಮಸಾಲೆ ಕೂಡ ಆಯಿತು. ಇದು ನೈಸಾಗಿ ಮಸಾಲೆ ಮಾಡ್ಕೊಳ್ಬೇಕು. ಕಾಯಿ ತುರಿನ ಸ್ವಲ್ಪ ಕಡಿಮೆ ಹಾಕಬೇಕು, ಮೆಣಸನ್ನು ಸ್ವಲ್ಪ ಹೆಚ್ಚಿಗೆ ಇಟ್ಟು, ಸ್ವಲ್ಪ ಹೆಚ್ಚಿಗೆ ಹುಣಸೆ ಹಣ್ಣು ಅಂದರೆ ಖಾರಕ್ಕೆ ಕರೆಕ್ಟ್ ಆಗಬೇಕಲ್ವ, ಸೊ ಹಾಗಾಗಿ ಮತ್ತು ಜುಮ್ಮನಕಾಯಿ ಹಾಕಿ ಮಸಾಲೆ ಮಾಡೋದಿದು. ಅರಿಶಿನ, ಸ್ವಲ್ಪ ಉಪ್ಪು. ಈಗ ಮಶ್ರೂಮನ್ನು ಬೇಯಿಸ್ಕೊಂಡಾಯಿತು. ಅದಕ್ಕೆ ಅರಿಶಿನ ಎಲೆ, ಮನೆ ನಮ್ಮ ಮನೆ ಹಿಂದ್ಗಡೆನೇ ಗಿಡಕ್ಕಾದ ಅರಿಶಿನ ಎಲೆ ಈಗೆಲ್ಲ ಒಣಗೋಗಿದೆ. ಸೊ ಒಣಗಿದ್ದ ಎಲೆ ಆದರೂ ಕೂಡ ಆದರೂ ಪರಿಮಳ ಬರ್ತದಲ್ವ, ಸೊ ಹಾಗಾಗಿ ಅದನ್ನ ನಮ್ಮ ಅತ್ತೆಯವರು ತೊಗೊಂಡು ಬಂದಿದ್ದರು. ನಾನು ಕಟ್ ಮಾಡಿ ಹಾಕಿದೆ, ಮಸಾಲೆನೂ ಕೂಡ ಹಾಕಿದೆ. ಜುಮ್ಮಿನಕಾಯಿ ಕೂಡ ಜಜ್ಜಿ ಕಲ್ಲಲ್ಲಿ ಜಜ್ಜಿ ಹಾಕಿದೆ. ಯಾಕಂದರೆ ಹಾಗೆ ಮಿಕ್ಸರಲ್ಲಿ ಹಾಕ್ಬೋದಿತ್ತು, ಅದನ್ನ ಮಿಕ್ಸರಲ್ಲಿ ಹಾಕಿದಷ್ಟು ಅದಕ್ಕೆ ಸ್ಮೆಲ್ ಬರೋದಿಲ್ಲ. ಸೊ ಹಾಗಾಗಿ mushroom ಚಿಲ್ಲಿ ಮಸಾಲ ಕೂಡ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡೆ. ಇನ್ನೊಂದು ಕಡೆ ನಾನೀಗ ಇವತ್ತು ತೊಂಡೆಕಾಯಿ ಪಲ್ಯ ಮಾಡೋಣ ಅಂಥೇಳಿ, ತೊಂಡೆ ತೊಂಡೆಕಾಯಿ ಪಲ್ಯ ನನಗೆ ಇಷ್ಟ, ತುಂಬ ಇಷ್ಟ. ಹಾಗಾಗಿ ನಾನು ಪಲ್ಯ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಅನ್ನದ ಜೊತೆ ಕಲಿಸ್ಲಿಕ್ಕೆ ತೊವೆ, ತುಂಬ ದಿನ ಆಯಿತು ತೊವೆ ಮಾಡ್ದೇನೆ, ತೊವೆ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಈಗ ನಂದು ನೋಡಿ ಫ್ರೂಟ್ಸ್ ತಿನ್ನೋ ಟೈಮು. ಈಗ ತುಂಬ ದಿನ ಆಯಿತು, ನಮ್ಮ ಮನೆಯವರು ಪಪ್ಪಾಯಿ ಒಂದಾದಮೇಲೆ ಒಂದು ತರ್ತಾನೆ ಇದ್ದಾರೆ. ಸೊ ಹಾಗಾಗಿ ನಾನು ಬೇರೆ ಫ್ರೂಟ್ಸ್ ತಿನ್ನೋದಕ್ಕಿಂತ ಪಪ್ಪಾಯಿ ನನಗೆ ಇಷ್ಟ, ಪಪ್ಪಾಯಿ ತಿಂತಾ ಇದ್ದೇನೆ. ಹಾಗೆ ತೊವೆಗೆ ನೋಡಿ ಬೇಯಿಸ್ಕೊಂಡಾಯ್ತು ಕುಕ್ಕರಲ್ಲಿ. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅದನ್ನ ಒಂದು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು. ಅರಿಶಿನ ಕೂಡ ಹಾಕ್ಕೊಂಡೆ. ಕೆಲವರು ಅರಿಶಿನ ಹಾಕೋದಿಲ್ಲ, ಅದು ನನಗೆ ಸ್ವಲ್ಪ ಕಲರ್ಫುಲ್ಲಾಗಿರಬೇಕು ತೊವೆ. ಯಾವಾಗಲೂ ಎಲ್ಲೋ ಎಲ್ಲೋ ಕಲರ್ ಇದ್ದರಷ್ಟೇ ನನಗೆ ತೊವೆ ಇಷ್ಟ ಆಗ್ತದೆ. ಹಾಗಾಗಿ ತೊವೆ ಕೂಡ ಮಾಡ್ಕೊಳ್ತಾ ಇದ್ದೆ. ಬೆಳಿಗ್ಗೆ ಅನ್ನ ಮಾಡೋದಲ್ವ, ಸೊ ಹಾಗೆ ಆರೂವರೆ ಒಳಗೇ ಅನ್ನ ಆಗ್ತದೆ. ಸೊ ಹಾಗಾಗಿ ಇನ್ನೊಮ್ಮೆ ನಾನು ಹನ್ನೆರಡು ಹನ್ನೆರಡುವರೆ ಹೀಗೆ ನಾನು ಒಂದು ಎರಡು ವಿಸಿಲ್ ಕೂಗಿಸ್ತೇನೆ, ಯಾಕಂದರೆ ಬಿಸಿ ಆಗಿರಬೇಕು, ಹಾಳಾಗಬಾರ್ದು ಅಂತ ಹೇಳಿ. ಈಗ ಅಡುಗೆ ಕೆಲಸ ಮುಗೀತು. ನಾನು ಒಂದು ಸಲ ಕಿಚನ್ ಕಟ್ಟೆನ ಒಂದು ಸಲ ಒರೆಸ್ಕೊಳ್ತೇನೆ. ಅಡುಗೆ ಮಾಡೋಕ್ಕಿಂತ ಮೊದಲು ಒಂದು ಸಲ ಒರೆಸ್ಕೊಳ್ಳೋದು, ಆಮೇಲೆ ಇನ್ನೊಂದು ಸಲ. ಹಾಗೆ ನಾನು ಎಷ್ಟು ಸಲ ಒರೆಸ್ತೀನಿ ಅಂತ ಹೇಳಿ ಲೆಕ್ಕನೇ ಇಲ್ಲ. ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ, ಒಂದು ಸಲ ಒರೆಸ್ಕೊಂಡ್ರು ಒಂದು ಎರಡು ಸಲ ಒರೆಸ್ಕೊ, ನೀರಲ್ಲಿ ಕೈ ಹಾಕ್ತಾ ಇರಬೇಡ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೆ ಅಷ್ಟು ಸಮಾಧಾನ ಇಲ್ಲ. ಕಿಚನ್ ಕಟ್ಟೆ ಕ್ಲೀನಾಗಿರಬೇಕು, ಅಡುಗೆ ಮಾಡೋ ಮೊದಲು ಕ್ಲೀನಾಗಬೇಕು, ಅಡುಗೆ ಆದ ನಂತರಂತೂ ಕ್ಲೀನಾಗಿ ಇರಬೇಕು. ಒಂದು ಸಲ ಎಲ್ಲ ಒರೆಸ್ಕೊಂಡೆ.
ಡೈಲಿ ರೂಟೀನ್ ಇದು. ಈಗ ತವೆಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ತವೆ ಮು ಆಯಿತು. ನಾನು ಯಾವಾಗಲೂ ತುಪ್ಪದಲ್ಲೇ ತವೆಗೆ ಒಗ್ಗರಣೆ ಹಾಕೋದು. ಮೊದಲೆಲ್ಲ ಎಣ್ಣೆಯಲ್ಲೇ ಹಾಕ್ತಿದ್ದೆ, ನಮ್ಮತ್ತೆ ತುಪ್ಪದಲ್ಲಿ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿದ್ರು. ಈಗ ತುಂಬ ವರ್ಷ ಆಯಿತು ನಾನು ತುಪ್ಪದಲ್ಲೇ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಹಿಂಗು, ಇದು ಗಟ್ಟಿ ಹಿಂಗು ಸ್ವಲ್ಪ, ಮತ್ತು ಕರಿಬೇವು, ಇಷ್ಟು ಒಗ್ಗರಣೆ ಹಾಕ್ಕೊಂಡ್ರಾಯಿತು. ಈಗ ಟೈಮ್ ಕರೆಕ್ಟ್ ಹನ್ನೆರಡೂವರೆ, ಹನ್ನೆರಡೂವರೆ ಒಳಗೆ ನಂದು ಅಡುಗೆ ಕೆಲಸ ಎಲ್ಲ ಮುಗೀತು. ಎಲ್ಲ ಅಡುಗೆ ಕೆಲಸ ಫಿನಿಶ್ ಆಯಿತು ನೋಡಿ. mushroom ಚಿಲ್ಲಿ ಮಸಾಲ, ಹಾಗೆ ತೊಂಡೆಕಾಯಿ ಪಲ್ಯ, ತವೆ, ಬಿಸಿ ಬಿಸಿ ಅನ್ನ ಊಟಕ್ಕೆ ರೆಡಿ ಆಯಿತು. ಆದರೆ ಊಟಕ್ಕೆ ಮಾತ್ರ ಲೇಟ್ ಇದೆ. ಹಾಗೆ ಗ್ರೋಸರೀಸ್ ಕಪಾಟ್ ಕೂಡ ನಾನು ಒರೆಸ್ಕೊಳ್ತಾ ಇದ್ದೆ. ತುಂಬ ಡಸ್ಟ್ ಆಗತ್ತೆ ರೀ, ಯಾಕೋ ಗೊತ್ತಿಲ್ಲ. ವಿಂಡೋಸ್ ಎಲ್ಲ ಕ್ಲೋಸ್ ಇರೋದಿಲ್ಲಲ್ಲ, ಓಪನ್ ಆಗಿರುತ್ತೆ, ಹಾಗಾಗಿ ಡಸ್ಟ್ ಆಗ್ತದೆ. ದಿನ ದಿನ ಒರೆಸ್ಕೊಳ್ಳೋದೇನೆ. ಆದರೆ ಎಲ್ಲ ಡಬ್ಬಿಗಳನ್ನ ತೆಗೆದು ಒರೆಸೋದಿಲ್ಲ, ಎದುರುಗಡೆ ಇರುವಷ್ಟು ಡಬ್ಬೆ ನಾನು ಮಾತ್ರ ತೆಗೆದು ಹಾಗೆ ಒರೆಸ್ಕೊಳ್ಳೋದು. ಕ್ಲೀನಾಗಿ ಎಲ್ಲ ಒರೆಸ್ಕೊಂಡೆ. ಡೀಪ್ ಕ್ಲೀನ್ ಮಾಡೋದು ಎರಡು ತಿಂಗಳಾದರೂ ಆಯಿತು, ಮೂರು ತಿಂಗಳಾದರೂ ಆಯಿತು, ಯಾವಾಗ ಅನಿಸುತ್ತೆ ಡೀಪ್ ಕ್ಲೀನ್ ಮಾಡಿಸ್ಬೇಕು ಮಾಡಬೇಕು ಅಂಥೇಳಿ ಆವಾಗ ಡೀಪ್ ಕ್ಲೀನ್ ಮಾಡೋದು. ಡೈಲಿ ಹಾಗೆ ಎದುರುಗಡೆ ಎದುರುಗಡೆ ಇರುವಂಥದ್ದನ್ನೇ ಅಷ್ಟೇ ನಾನು ಒರೆಸ್ಕೊಳ್ಳೋದು. ಫ್ರೆಂಡ್ಸ್, ಈಗ ನೆಲ ಒರೆಸ್ಕೊಳ್ಳೋ ಟೈಮ್ ಈಗ ಒಂದು ಗಂಟೆ ಆಯಿತು. ಈಗ ನೆಲ ಒರೆಸ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಕೆಲಸ ಹೆಚ್ಚಿಗೆ ಇತ್ತು, ಸೊ ಹಾಗಾಗಿ ನೆಲ ಒರೆಸ್ಲಿಕ್ಕೂ ಲೇಟು. ಇದು ನೋಡಿ, ಪೇಂಟ್ ಎಲ್ಲ ಹೋಗಿ ಯಾವ ಥರ ಆಗಿದೆ ಗೋಡೆ. ಒಂದು ಎಂಟು ಹತ್ತು ವರ್ಷ ಆಯ್ತೇನೋ ಪೇಂಟ್ ಮಾಡ್ತೇನೆ, ಸೊ ಹಾಗಾಗಿ ಆ ಥರ ಆಗಿದೆ. ಈಗ ಮೇಲುಗಡೆ ಮನೆ ಫಸ್ಟ್ ಫ್ಲೋರಿಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಪೂರ್ತಿ ಮನೆ ಕೆಲಸ ಆದಮೇಲೆ ಮೇಲೆ ಕೆಳಗೆ ಎರಡು ಮನೆಗೂ ಪೇಂಟು ಮಾಡೋದಂತ ಹೇಳಿ ಅಂದ್ಕೊಂಡಿದ್ದೇವೆ. ನೋಡಬೇಕು ಯಾವಾಗ ಹೇಗಾಗ್ತದೆ ಅಂತ ಹೇಳಿ. ಅಲ್ಲಿವರೆಗೂ ಗೋಡೆ ಇದೇ ಗತಿ. ಈಗ ಮತ್ತೆ ಪೇಂಟ್ ಮಾಡುವ ಹಾಗಿಲ್ಲ, ಯಾಕಂದರೆ ಮೇಲೆ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿನ ಧೂಳು ಎಲ್ಲ ಕೆಳಗಡೆ ಬರ್ತದೆ, ಮತ್ತು ಡಬಲ್ ಕೆಲಸ, ಮತ್ತು ಟೈಮು ವೇಸ್ಟು, ದುಡ್ಡು ವೇಸ್ಟು. ಸೊ ಹಾಗಾಗಿ ಊಟಕ್ಕೂ ರೆಡಿ ಆಯಿತು. ಊಟ ಮಾಡೋದೀಗ ನೋಡಿ. ಊಟ ಮುಗಿಸಿದ್ದಾಯ್ತು ಫ್ರೆಂಡ್ಸ್. ಈಗ ಪಾತ್ರೆ ಎಲ್ಲ ತೊಳೆದಾಯಿತು. ಒಂದು ಸಲ ಗ್ಯಾಸ್ ಕೌಂಟ್ರನ್ನ ಒರೆಸ್ಕೊಳ್ತೇನೆ. ಒರೆಸ್ಕೊಂಡು ರೆಸ್ಟ್ ಮಾಡೋದು ಈಗ. ನಮ್ಮ ಅನಗ ಬರೋವರೆಗೂ ಏನೂ ಕೆಲಸ ಇಲ್ಲ, ಆರಾಮಾಗಿ ರೆಸ್ಟ್ ಮಾಡೋದು. ಅವಳು ಬಂದಮೇಲೆ ಒಂದು ಒಂದು ಮತ್ತೆ ಈವ್ನಿಂಗ್ ಕೆಲಸ ಶುರು ಆಗ್ತದೆ. ಅಲ್ಲಿವರೆಗೂ Ajnya Pai ಫ್ರೀ. ಪಾತ್ರೆ ತೊಳೆಯೋದು ನೋಡಿ, ಕಿಚನ್ ಕೂಡ ಒರೆಸ್ಕೊಂಡು ಆಯಿತು. ಹಾಯ್ ಫ್ರೆಂಡ್ಸ್, ಊಟ ಮಾಡಿ ಮಲಗಿದವಳು ಹಾಗೆ ಮೊಬೈಲ್ ನೋಡ್ತಾ ಮಲಗಿದೆ. ನಾಲ್ಕು ಗಂಟೆ ಅಷ್ಟಿಗೆ ಮೊಬೈಲ್ ಇಟ್ಕೊಂಡು ಮಲಗಿದೆ. ನಿದ್ರೆ ಭಾಳ ಜೋರು ನಿದ್ರೆ ಬಂದುಬಿಡ್ತು. ಸೊ ಈಗ ಎದ್ದೆ, ಟೈಮಿಗೆ ಐದು ಗಂಟೆ, ಐದು ಗಂಟೆ ನಾಲ್ಕು ಗಂಟೆ ನಾಲ್ಕೂವರೆ ನಾಲ್ಕು ಇಪ್ಪತ್ತಕ್ಕೆ ಹೀಗೆ ಎಷ್ಟು ನಿದ್ದೆ ಮಾಡಿದ್ನೇನೋ. ಇದು ನೋಡಿ, ಬೆಳಗ್ಗಿನ ಸೌತೆಕಾಯಿ ದೋಸೆ ಮಾಡಿದೆ ಬೆಳಿಗ್ಗೆ, ಅದ್ರ ಹಿಟ್ಟು ಸ್ವಲ್ಪ ಇತ್ತು. ಅದನ್ನ ಈಗ ನಮ್ಮ ಅಣ್ಣಗನಿಗೆ ಸ್ವಲ್ಪ ದೋಸೆ ಮಾಡಿಕೊಡೋಣ ಅಂಥೇಳಿ. ಇವತ್ತು ದಶಮಿ, ದಶಮಿ ಪಾಲ್ಕಿ ಬರುತ್ತೆ, ಹಾಗಾಗಿ ನಾನು ಹರವಣ ಕೂಡ ರೆಡಿ ಮಾಡ್ಕೊಂಡಾಯಿತು. ಈಗ ಶೇಂಗಾ ಬೀಜ ಹುರಿತಾ ಇದ್ದೆ. ಒಂದು ಕಡೆ ಹಾಲು ಕಾಸ್ಲಿಕ್ಕೆ ಇಟ್ಕೊಂಡೆ, ಇನ್ನೊಂದು ಕಡೆ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೇನೆ ನೋಡಿ. ಇವತ್ತು ಏಕಾದಶಿ, ಹಾಗಾಗಿ ನಾನು ಜ್ಯೂಸ್ ಕೂಡ ಮಾಡಿಕೊಡ್ಬೇಕು. ಜ್ಯೂಸ್ ಮಾಡಲಿಕ್ಕೆ ಎರಡು ಆ್ಯಪಲ್ಲು. ಇವತ್ತು ಬೆಳಿಗ್ಗೆನೇ ಶಾಪಿಗೆ ಹೋಗಿ ನಾನು ಆ್ಯಪಲ್ ಮತ್ತು ಹಾಲು ತೊಗೊಂಡು ಬಂದೆ. ವಾಕಿಂಗಿಗೆ ಹೋದವಳು. ಇವತ್ತು ಏಕಾದಶಿ ಅಲ್ವಾ, ಸೊ ಹಾಗಾಗಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಇವತ್ತು ಏಕಾದಶಿ, ಏಕಾದಶಿಯ ಶುಭಾಶಯಗಳೆಲ್ರಿಗೂ. ಇವತ್ತು ನಾನು ನೋಡಿ ಈ ತುಳಸಿ ಕಟ್ಟೆ ತುಂಬ ರಾಡಿಯಾಗಿತ್ತು. ಸೊ ಹಾಗಾಗಿ ಎಲ್ಲ ಕಟ್ಟೆನ ಒಳಸು ಒರ್ಸು ತೊಳ್ಕೊಂಡೆ ಒಂದು ಸಲ. ಇವತ್ತು ಬಟ್ಟೆ ಹ್ಯಾಂಡ್ ವಾಶ್ ಮಾಡಲಿಲ್ಲ, ಕೈ ಸ್ವಲ್ಪ ನೋವಾಗಿತ್ತು, ಹಾಗಾಗಿ ವಾಶ್ ಮಷಿನಿಗೆ ಹಾಕಿದ್ದೆ. ಬಟ್ಟೆ ಎಲ್ಲ ಒಣ ಹಾಕಿದೆ. ಈ ಗುಲಾಬಿ ಹೂವು ಎಷ್ಟು ಚೆಂದ ಕಾಣಿಸುತ್ತೆ ಅಲ್ವಾ? ತುಂಬ ತುಂಬ ಆಗಬೇಕು ಗಿಡಕ್ಕೆ, ತುಂಬ ಚೆನ್ನಾಗಾಗುತ್ತೆ. ನಾನು ಹೀಗೆ ಒಂದು ರೌಂಡು ಅಂಗಳದಲ್ಲಿ ಹೀಗೆ ಸುತ್ತಾಡಿದೆ, ಬಿಸಿಲಿಗೆ ಸ್ವಲ್ಪ ಬಿಸಿಲು ತಗೊಳ್ಳೋಣ ಅಂಥೇಳಿ. ಇವತ್ತು ಏನೂ ಕೆಲಸ ಇಲ್ಲ, ಏಕಾದಶಿ ಊಟಕ್ಕೇನು ಮಾಡೋದಿಲ್ಲ. ಸೊ ಹಾಗೆ ಇವತ್ತು ಸ್ವಲ್ಪ cleaning ಮಾಡೋಣ ಅಂಥೇಳಿ. ತುಂಬ ದಿನ ಆಗಿತ್ತು, ತಿಂಗಳಗಟ್ಟಲೆನೇ ಆಗಿತ್ತು ನಾನು ಬಲೆ ಎಲ್ಲ ತೆಗೆದೇನೆ, ತುಂಬ ಬಲೆ ಎಲ್ಲ ಆಗಿತ್ತು. ಸೊ ಹಾಗ ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಬಲೆಗೋಲು ತೊಗೊಂಡು ಬಲೆ ತೆಗಿತಾ ಇದ್ದೇನೆ. ಎಷ್ಟು ಡಸ್ಟ್ ಆಗ್ತದೆ ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲರ ಮನೇಲೂ ಹಾಗೇನೋ ಅಥವಾ ನಮ್ಮ ಮನೇಲೂ ಹಾಗೇನೋ ಅಂತೇಳಿ ನನಗೆ ಆಶ್ಚರ್ಯ ಆಗುತ್ತೆ.
ಈ ಫ್ಯಾನ್ ಅಂತೂ ತುಂಬ ರಾಡಿ ಆಗ್ತದೆ ನೋಡಿ. ಇದು ಹಾಲು, ಹಾಲಲ್ಲೂ ಕೂಡ ಹಾಗೆ ತುಂಬ ತುಂಬ ದಿನ ಆಗಿತ್ತು ಮಾತ್ರ, ಒಂದು ಎರಡು ತಿಂಗಳ ಆಯ್ತೇನೋ ಕ್ಲೀನ್ ಮಾಡ್ದೇನೆ. ಸೊ ಹಾಗಾಗಿ ನಾನೆಲ್ಲ
ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಈ ಈ ಕೋಲ್ ಕೂಡ ಇರಲಿಲ್ಲ, ಈಗ ಸದ್ಯದಲ್ಲಿ ತೊಗೊಂಡು ಬಂದಿದ್ದು. ಒಂದು ಎರಡು ತಿಂಗಳಾಯ್ತು, ಎರಡು ಮೂರು ತಿಂಗಳಾಯ್ತು ಅಷ್ಟು ತೊಗೊಂಡು, ದೀಪಾವಳಿ ಟೈಮಲ್ಲಿ ತೊಗೊಂಡು ಬಂದಿದ್ದು. ಮೊದಲೆಲ್ಲ ನಾನು ಕಸಬರ್ಗಿಯಿಂದನೇ ತೆಗೆದಿತ್ತು. ಈಗ ಈ ಕೋಲಿರೋದ್ರಿಂದ ಚೆನ್ನಾಗಾಗ್ತದೆ, ಎಷ್ಟು ಬೇ ಮೇಲೆ ಕೂಡ ಮುಟ್ತದೆ. ನನಗೆ ಈ ಬಲೆಯೆಲ್ಲ ತೆಗಿಲಿಕ್ಕೆ ಒಂದು ಗಂಟೆನಾದರೂ ಬೇಕು, ಅಷ್ಟು ರಾಡಿಯಾಗಿದೆ. ಈ ಕರ್ಟನ್ಸ್ ಎಲ್ಲ ಒಂದು ಸಲ ಒಗಿಬೇಕು. ನಾನು ದೀಪಾವಳಿ ಕ್ಲೀನ್ ಮಾಡಿದ್ದು, ಅದ ನಂತರ ನಾನೀಗ ಸಂಕ್ರಾಂತಿಗೆ ಕ್ಲೀನ್ ಮಾಡೋದೇನೋ, ತುಂಬ ದಿನ ಆಗಿತ್ತು ಮಾತ್ರ. ಈ ಕರ್ಟನ್ ತೆಗೆದು ನೋಡಿ, ಇದನ್ನ ಒಗಿಬೇಕಂಥೇಳಿ, ಅಂದರೆ ಡೈಲಿ ಒಂದೊಂದು ಕರ್ಟನ್ ಆದರೂ ತೆಗೆದು ಒಗೆಯೋಣ ಅಂಥೇಳಿ. ಈ ಶೋ ಕಪಾಟ್ ಕೂಡ ಹಾಗೆ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಶೋಕೆ ಕಪಾಟಲ್ಲಿದ್ದು ಪೀಸೆಲ್ಲ ತೆಗೆದು ಚೆನ್ನಾಗಿ ಒರೆಸ್ಕೊಂಡು ಆಮೇಲೆ ಶೋ ಪೀಸಲ್ಲೆಲ್ಲ ಇಡ್ತಾ ಇದ್ದೇನೆ, ಜೋಡಿಸ್ಕೊಳ್ತಾ ಇದ್ದೇನೆ ನೋಡಿ. ಒಂದು ಒಂದು ತಾಸಾಯಿತು ನನಗೆ ಪೂರ್ತಿ ಈ ಕ್ಲೀನ್ ಮಾಡಿ ಕಸ ಗುಡಿಸಿ ಎಲ್ಲ ಮಾಡಲಿಕ್ಕೆ ನೋಡಿ.
ಸೋಫಾ ಇಲ್ಲಿದ್ದ ಸೋಫಾ ಗಾಯಬಾಯಿತು, ಅದು ಸ್ಥಾನಪಲ್ಲಟ ಮಾಡಿದೆ. ಯಾಕಂದರೆ ಇವತ್ತು ನಾನು ಈ ಸೋಫಾನ ಈ ಕಡೆ ಇಟ್ಟಿದ್ದೇನೆ ನೋಡಿ, ಈ ಕಡೆ ಇಟ್ಕೊಂಡೆ ಸೋಫಾನ.
ಎಲ್ಲರೂ ಇಲ್ಲಿರುವಂತಹ ಸೋಫಾ ಈ ಕಡೆ ಶಿಫ್ಟ್ ಮಾಡಿಕೊಂಡೆ. ನಾನು ಯಾವಾಗಲೂ ಹಾಗೆ ಮಾಡ್ತೇನೆ, ಯಾವಾಗ ಯಾವಾಗಲೂ ಚೇಂಜ್ ಮಾಡ್ತಾ ಇರ್ತೇನೆ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಈಗ ಎದ್ದೆ. ಟೈಮ್ ಈಗ ಐದು ಗಂಟೆ ಐದು ನಿಮಿಷ ಇದೆ. ನಮ್ಮ ಅನಗನು ಸ್ಕೂಲಿಂದ ಬರೋ ಟೈಮ್ ಆಯಿತು. ನಾನೀಗ ನಾಳೆ ಉದ್ದಿನ ದೋಸೆ ಮಾಡೋಣ ಅಂಥೇಳಿ ಉದ್ದಿನ ದೋಸೆಗೆ ನೆನೆ ಹಾಕ್ತಾಯಿದ್ದೇನೆ. ಉದ್ದಿನ ಕಾಳು ಮತ್ತು ಅಕ್ಕಿ ಎರಡು ಒಂದರಲ್ಲೇ ಹಾಕಿ ಚೆನ್ನಾಗಿ ತೊಳೆದು ಒಂದು ನಾಲ್ಕೈದು ಸಲ ತೊಳೆದು ಆಮೇಲೆ ನೆನೆಸಿಡ್ತೇನೆ. ಇವತ್ತು ಏಕಾದಶಿ, ಸೊ ಹಾಗಾಗಿ ನಾನು ದೇವಸ್ಥಾನಕ್ಕೆ ಕೂಡ ಹೋಗಬೇಕು, ಕೃಷ್ಣ ಗೋಪಿನಾಥ ದೇವಸ್ಥಾನಕ್ಕೆ, ಮಠಕ್ಕೆ, ಅಲ್ಲೂ ಕೂಡ ಹೋಗಿ ಬರೋದುಂಟು. ಈಗ ನಮ್ಮ ಮನೆಗೆ ಬಂದು ಅವಳಿಗೆ ತಿಂಡಿ ಎಲ್ಲ ಕೊಟ್ಟು ಆಮೇಲೆ ಹೋಗೋದು.
ಇವತ್ತು ಏಕಾದಶಿ, ನಾಳೆ ಉದ್ದಿನ ದೋಸೆ ಮಾಡೋಣ ಅಂಥೇಳಿ ಉದ್ದಿನ ಬೇಳೆ ಮತ್ತು ಅಕ್ಕಿನೆಲ್ಲ ಎರಡನ್ನೂ ನೆನೆಸಿದೆ. ಈಗ ಏಕಾದಶಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡೆ. ಹಾಗಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ನಾನು ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಒಬ್ಬರು ಬರ್ತೇನೆ ಅಂತ ಹೇಳಿದರು. ಇಬ್ಬರು ಮೂ ಎಲ್ಲರೂ ಸೇರಿ ಹೋಗೋದು. ಈಗ ರಾತ್ರಿ ಎಂಟೂವರೆ. ಈಗ ನಾನು ಹಿಟ್ಟನ್ನೆಲ್ಲ ರುಬ್ಕೊಳ್ತಾ ಇದ್ದೆ. ಗ್ರೈಂಡರ್ ಒಂದು ಹಾಳಾಗಿದೆ, ಸೊ ಹಾಗಾಗಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಏಕಾದಶಿ, ನಾಳೆ ದಿನ ಸಿಗ್ತೇನೆ. ಬಾಯ್.